ಕಾಂಗ್ರೆಸ್ ಉಳ್ಳಾಲ ಬ್ಲಾಕ್ ಸಮಿತಿಯಿಂದ ಸೋಮೇಶ್ವರ ಪುರಸಭೆಯಲ್ಲಿ ನಾಮನಿರ್ದೇಶನಗೊಂಡ ಸದಸ್ಯರು ಯುವ ಕಾಂಗ್ರೆಸ್ ಪದಾಧಿಕಾರಿಗಳಿಗೆ ಸನ್ಮಾನ ಸಮಾರಂಭ ತೊಕ್ಕೊಟ್ಟು ಕಾಂಗ್ರೆಸ್ ಉಳ್ಳಾಲ ಬ್ಲಾಕ್ ಕಚೇರಿಯಲ್ಲಿ ನಡೆಯಿತು. ಕಾಂಗ್ರೆಸ್ ಮುಖಂಡ ಪ್ರಕಾಶ್ ಕುಂಪಲ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಉಳ್ಳಾಲದಲ್ಲಿ ಕಾಂಗ್ರೆಸ್ನಲ್ಲಿ ಭಿನ್ನಮತ ಬಣ ಎನ್ನುವುದಿಲ್ಲ, ಎಲ್ಲಿ ಏನಿದ್ದರೂ ಖಾದರ್ ಬ್ರಿಗೇಡ್ ಮಾತ್ರ ಇರುವುದು. ಪಕ್ಷಕ್ಕೆ ನೂತನ ಪದಾಧಿಕಾರಿಗಳಾಗಿ ಆಯ್ಕೆಯಾದವರನ್ನ ಗೌರವಿಸುವುದು ನಮ್ಮ ಕರ್ತವ್ಯ. ಉಳ್ಳಾಲ ಉರುಸ್ ಸಂದರ್ಭದಲ್ಲೂ ತಮ್ಮಿಂದಾದ ಸೇವೆ ನೀಡಲಾಗಿದೆ ಎಂದು ಹೇಳಿದ್ದಾರೆ. ಇದೇ ವೇಳೆ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಮುಸ್ತಫಾ ಹರೇಕಳ ಮಾತನಾಡಿದರು. ಉಳ್ಳಾಲ ಬ್ಲಾಕ್ ಸಮಿತಿಯ ಪ್ರಕಾಶ್ ಕುಂಪಲ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರು, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಉಪಾಧ್ಯಕ್ಷ ದಿನೇಶ್ ರೈ, ನಗರಾಧ್ಯಕ್ಷ ಮುಸ್ತಫಾ ಅಬ್ದುಲ್ಲಾ, ಯುವ ಕಾಂಗ್ರೆಸ್ ರಾಜ್ಯೋಪಾಧ್ಯಕ್ಷ ದಿವ್ಯಾ ಆರ್ಕೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಮ್ಮ ಎನ್ ಎಸ್ ಯು ಘಟಕ ಮತ್ತು ಯುವ ಕಾಂಗ್ರೆಸ್ನವರು ಪ್ರತಿಯೊಂದು ಚುನಾವಣೆ, ಅದು ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಬೇರೆ ಬೇರೆ ಚುನಾವಣೆಯ ಸಂದರ್ಭದಲ್ಲಿ ಪಕ್ಷದ ಒಂದು ಗೆಲುವಿಗಾಗಿ ಶ್ರಮಿಸುವಂತಹ ಒಂದು ಕೆಲಸ ಕಾರ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ನಾವು ಯೂತ್ ಕಾಂಗ್ರೆಸ್ನವರಿಗೆ ಯಾಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ ಅಂತ ಹೇಳಿದರೆ, ಅವರು ಇದನ್ನು ಅಭಿನಂದನೆ ಅಂತೇಳಿ ಸ್ವೀಕರಿಸಬಾರದು. ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಯ ಮುಖಾಂತರ ನಮಗೆ ಸಿಕ್ಕಿದಂತ ಒಂದು ಜವಾಬ್ದಾರಿಯನ್ನು ಹೆಚ್ಚಿಸುವಂತಹ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮತ್ತು ಅದರ ನಾಯಕರು ಮಾಡ್ತಾ ಇದ್ದಾರೆ ಎಂಬ ಒಂದು ನಿಟ್ಟಿನಲ್ಲಿ ಇವತ್ತಿನಿಂದ ಇನ್ನಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸುವ ಮೂಲಕ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಕೂಡ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡುವುದರ ಮೂಲಕ ಪಕ್ಷ ಸಂಘಟನೆಯನ್ನು ತೊಡಗಿಸಿಕೊಳ್ಬೇಕು ಎಂಬ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಜನಕ್ಲು ಬಂದು ಎನ್ನುವ ಆತ ಖುಷಿ ಉಂಡು. ಎಂಗ್ಲಿಗೆ ಒಂಜೆ ಉಪ್ಪುಂಡು, ಎಂಗ್ಲಂಟೆ ಒಂಜೆ ಗುರು ಪಂಡ ಯೂಟಿಗಾದ್ರ ಒಂಜೆ ಏಟು ಫ್ಯಾನ್ಸ್ ಫಾಲೋವರ್ಸ್ ಪಂಡ ಗು ಆರು ಒರಿಯೇ ನೆಕ್ಕ ಆ ಸಂಘ ಈ ಸಂಘ ಆನ ಬ್ರಿಗೇಡ್ಸ್ ಈ ಬ್ರಿಗೇಡ್ಸ್ ಪಂಡ ದಾಲೇಜ್ ಒಂಜೆ ಬ್ರಿಗೇಡ್ಸ್ ಯೂಟಿಕಾದ ಬ್ರಿಗೇಡ್ಸ್ ಆತ ಪನ್ನೊಂದುಲ್ಲ. ಪಂಡ ಪ್ರತಿ ಫಂಕ್ಷನ್ ನಾನು ಅಭಿಮಾನಗೆ ಪಾಡ್ನು ಬಂದು ದವಡ ಆರೆನ ಗುರು ಬಂದು ಅಭಿಮಾನ ದುಡ್ಡು ಆತ ದುಡ್ಡು ದೇವರಿಗೆ ಒಂಚಲ ಕೊರ್ಪು ರೈಟಲ್ಲ. ಆಡ ಎಂಕಲ ಊರ್ದ ಶಾಸಕರು ಆರ್ಗ್ ಆರ್ ದುಡ್ಡು ಕೊಟ್ಟು ಸಂಪಾದನೆ ಅನ್ಪುನತ್ತ ಎಂಗ ಪ್ರೀತಿ ಕೊಡ್ದು ಸಂಪಾದನೆ ಮಾಡ್ಕೊಡು ಅವು ಪುನಃ ಐಕೋಸ್ಕರ ಪನ್ಪುನು. ಐಕೋಸ್ಕರ ಆರು ಪ್ರತಿ ಫಂಕ್ಷನ್ ಆರು ಪಂಡಿ.